ಛತ್ತೀಸ್ಗಢದಲ್ಲಿ ಸೇವಾ ನಿರತ ಕ್ರಿಸ್ತ ಅನುಯಾಯಿ ಭಗಿನಿಯರನ್ನು ಕೋಮುವಾದದ ಬಲೆಯನ್ನು ಹರಡಿ, ಮತಾಂತರದ ನೆಪವನ್ನು ಒಡ್ಡಿ, ಕಠಿಣವಾದ ಸೆಕ್ಷನ್ ಜಡಿದು ಬಂಧನ ಮಾಡಿ ಜೈಲಿಗೆ ಕಳಿಸಿದ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಪರಿವಾರ ನೀತಿಗೆ ಧಿಕ್ಕಾರ. ಕ್ರಿಸ್ತನು ಹರಡಿದ ಪ್ರೀತಿ ಕರುಣೆ, ಬಡವರ ಸೇವೆಯ ದೀವಿಗೆ ಹಿಡಿದು ಆದಿವಾಸಿ ಬಡವರ ನಡುವೆ ಶಿಕ್ಷಣ ಆರೋಗ್ಯ ದುಡಿಯುತ್ತಿರುವ ಅಮಾಯಕರಾದ ಭಗಿನಿಯರನ್ನು ರಾಜಕಾರಣದ ದಾಳವ ಮಾಡಿದ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಸಂಘ ಪರಿವಾರದ ನೀತಿಗೆ ಧಿಕ್ಕಾರ. ಗೂಂಡಾಗಿರಿಯನ್ನೇ ಕಾಯಕವಾಗಿಸಿ, ಧರ್ಮ ದ್ವೇಷವನ್ನೇ ಆಯುಧವಾಗಿಸಿ ಅಲ್ಪಸಂಖ್ಯಾತರ ಮೇಲೆ ದಾಳಿಯ ನಡೆಸುವ ಭಜರಂಗಿಗಳಿಂದ ದೂರನ್ನು ಪಡೆದು ಭಗಿನಿಯರನ್ನು ಹಿಂಸಿಸುತ್ತಿರುವ ಛತ್ತೀಸ್ಗಢದ ಸರ್ಕಾರಕ್ಕೆ, ಬಿಜೆಪಿ ಪರವಾರದ ಆಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ. ಇಷ್ಟ ತನಕ ವಿಶ್ವಗುರುವನ್ನು ನೋಡ್ಲಿಕ್ಕೆ ಆಗ್ಲಿಲ್ಲ. ಈಗ ಮೋದಿಜಿಯವರು ಬಂದ್ಮೇಲೆ ವಿಶ್ವದ ಗುರುಗಳಾಗಿ ಹೊರಹೊಮ್ಮುತ್ತಿದ್ದಾರೆ. ನಾನು ಅವರನ್ನು ಪ್ರಶ್ನೆ ಮಾಡ್ತಿದ್ದೇನೆ, ಸ್ವಾಮಿ, ನಿಮ್ಮ ದೇಶದಲ್ಲಿ ನಿಮಗೆ ಓಟು ಕೊಟ್ಟಂತಹ ಮತದಾರರು ಹೆಣ್ಮಕ್ಳು ಈ ದೇಶದಲ್ಲಿದ್ದಾರೆ, ಅವರ ರಕ್ಷಣೆ ಮಾಡ್ಲಿಕ್ಕೆ ನಿಮ್ಗೆ ಯೋಗ್ಯತೆ ತಾಕತ್ತಿಲ್ಲ ಅಂತಾದ್ರೆ ನೀವು ಎಲ್ಲಿಯ ವಿಶ್ವಗುರು ಸ್ವಾಮಿ? ಎಲ್ಲಿಯ ವಿಶ್ವಗುರು? ನಿಮ್ಮ ಹಿಂಬಾಲಕರ ವಿಶ್ವಗುರುಗಳ ಅಥವಾ ಸಂಘ ಪರಿವಾರದರ ವಿಶ್ವಗುರು? ಆ ರೋಡ್ ರೋಮಿಗಳ ಏನು ಬಜರಂಗ ದಳ ಅಂತ ಹೆಸರು ಹೇಳಿಕೊಂಡು ಕುಣಿದಾಡ್ತಿರ್ತಾರಲ್ವಾ, ಏನು ಮಧ್ಯಾಹ್ನ 3 ಗಂಟೆ ನಂತರ ಆಲ್ಕೋಹಾಲ್ ಹಾಕಿ ತುಂಬಾನೇ ವಿಜೃಂಭಣೆ ಓಡಾಡ್ತಿರೋದು, ಅವರ ಮಾತಿಗೆ ನೀವು ಕೇಳಿಕೊಂಡು ಆ ಹೆಣ್ಣು ಮಕ್ಕಳಿಗೆ ಮಾನಸಿಕ ಹಿಂಸೆ ಕೊಟ್ರಲ್ವಾ, ನಿಮ್ಗೆ ನಾಚಿಕೆ ಆಗಲ್ವಾ ಅನ್ನೋ ನಾನು ಈ ಪ್ರಶ್ನೆಯನ್ನ ಕೇಳ್ತಿದ್ದೇನೆ ಸ್ವಾಮಿ. ಆ ರಕ್ಕಸರು ಮಾಡಿದ್ರೇನು? ಅವರು ಇದು ಬಜರಂಗ ದಳದ ಏನು ಅವ್ರು ಹೇಳಿದ್ದಾರೆ, ಒತ್ತಡ ಹಾಕಿದ್ರ, ಅದರ ಅನುಗುಣವಾಗಿ ನೀವೇನು ಕೇಸ್ ತಡೆದೀರಿ? ನಿಮಗೆ ಕೂಡ ಇಲಾಖೆ ಕೂಡ ಇದು ನಾಚಿಕೆ. ನಮಗೆ ಇಲ್ಲಿ ಆ ಏನು ಕ್ರೈಸ್ತ ಭಗಿನಿಯರಿದ್ದಾರ, ಅವರ ಪರಿಸ್ಥಿತಿಯನ್ನು ನಾವು ಒಂದು ಸಲ ಅವಲೋಕನ ಮಾಡಿಕೊಳ್ಳೋಣ. ಯಾಕಂತ ಹೇಳಿದ್ರೆ ಯಾವುದೋ ಊರು ನಮ್ಮ ರಾಜ್ಯವಲ್ಲ, ನಮ್ಮ ರಾಜ್ಯವನ್ನು ಬಿಟ್ಟು ಇನ್ನೊಂದು ರಾಜ್ಯಕ್ಕೆ ಅವ್ರು ಹೋಗಿರ್ತದೆ. ಯಾರೋ ಫಾರಿನ್ಗೆಲ್ಲ, ನಮ್ಮದೇ ದೇಶದ ಒಳಗಡೆನೆ ಒಂದು ರಾಜ್ಯಕ್ಕೆ ಹೋಗಿರ್ತಾರೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮೋದಿಜಿಯವರು ವಿಶ್ವ ಪರ್ಯಟನೆಯಲ್ಲಿ ಹೋಗ್ತಾ ಇರ್ತಾರೆ. ಕೇಳ್ತೀರಿ, ಇಷ್ಟ ತನಕ ವಿಶ್ವಗುರುವನ್ನು ನೋಡ್ಲಿಕ್ಕೆ ಆಗ್ಲಿಲ್ಲ, ಈಗ ಮೋದಿಜಿ ಅವರು ಬಂದ್ಮೇಲೆ ವಿಶ್ವದ ಗುರುಗಳಾಗಿ ಹೊರಹೊಮ್ಮುತ್ತಿದ್ದಾರೆ. ನಾನು ಅವರನ್ನು ಪ್ರಶ್ನೆ ಮಾಡ್ತಿದ್ದೇನೆ, ಸ್ವಾಮಿ, ನಿಮ್ಮ ದೇಶದಲ್ಲಿ ನಿಮಗೆ ಓಟ್ ಕೊಟ್ಟಂತಹ ಮಕ್ಕಳು, ಹೆಣ್ಮಕ್ಳು ಈ ದೇಶದಲ್ಲಿದ್ದಾರೆ, ಅವರ ರಕ್ಷಣೆ ಮಾಡ್ಲಿಕ್ಕೆ ನಿಮ್ಗೆ ಯೋಗ್ಯತೆ ತಾಕತ್ತಿಲ್ಲ ಅಂತಾದ್ರೆ ನೀವು ಎಲ್ಲಿಯ ವಿಶ್ವಗುರು ಸ್ವಾಮಿ? ಎಲ್ಲಿಯ ವಿಶ್ವಗುರು? ನಿಮ್ಮ ಹಿಂಬಾಲಕರ ವಿಶ್ವಗುರುಗಳ ಅಥವಾ ಸಂಘ ಪರಿವಾರದವರ ವಿಶ್ವಗುರು, ಅಥವಾ ಇವತ್ತೇನು ಸನ್ಯಾಸಿಗಳನ್ನ ಇವತ್ತು ಅವರಿಗೆ ಚಿತ್ರಹಿಂಸೆ ಕೊಡುವುದರ ಮುಖಾಂತರ ಅವರ ಮಾನಸಿಕ ಧೈರ್ಯವನ್ನೇ ಕುಗ್ಗಿಸುವಂತಹ ಅವರ ಏನು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಒಂದು ಕೆಲಸವನ್ನ ಮಾಡ್ತಿದ್ದಾರ, ಅವರ ಎಲ್ಲಾ ಮನಸ್ಥಿತಿಗಳನ್ನು ಮೊಟಕುಗೊಳಿಸಿದ ನಿಮ್ಮನ್ನು ಏನಂತ ಕರೆಯಲಿ ಸ್ವಾಮಿ? ಏನಂತ ಕರೀಲಿ? ನೀವೊಂದು ವಿಶ್ವಗುರು ಅಂತ ನಿಮ್ಮ ಹಿಂಬಾಲಕರು ಕರೀತಲ್ವಾ, ಆ ವಿಶ್ವಗುರು ಅನ್ನೋ ಶಬ್ದವೇ ನಿಮಗೆ ಅವಮಾನ, ಅವಮಾನ ಇದು. ಇದಕ್ಕಾಗಿ ನೀವು ಇನ್ನೊಂದು ಸಲ ನಿಮ್ಮ ಹಿಂಬಾಲಕರಲ್ಲಿ ಹೇಳ್ಬೇಕು, ವಿಶ್ವಗುರುವನ್ನು ಆಗ್ಲಿಕ್ಕೆ ನಾನು ಯೋಗ್ಯತೆ ಅಲ್ಲ, ನನ್ನ ಮಾನ ಮರ್ಯಾದೆ ನೀವು ತೆಗಿಬೇಡಿ ಅನ್ನುವಂಥ ವಿಚಾರಗಳನ್ನು ಸ್ವಾಮಿ ನೀವು ಅರ್ಥ ಮಾಡಿಕೊಳ್ಬೇಕು. ಸ್ವಾತಂತ್ರ್ಯ ನಮಗೊಂದು ನಮ್ಮ ದೇಶದ ಸಂವಿಧಾನ ಇದೆ. ಈ ಸಂವಿಧಾನದಲ್ಲಿ ಎಲ್ಲಾ ಹಕ್ಕುಗಳನ್ನು ಎಲ್ಲಾ ಧರ್ಮದವರಿಗೂ ಕೂಡ ಕೊಟ್ಟಿದೆ ಸ್ವಾಮಿ. ಅಂತ ಶ್ರೇಷ್ಠವಾದ ಸಂವಿಧಾನ, ಇಂತಹ ಸಂವಿಧಾನ ಜಗತ್ತಲ್ಲಿ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಎಲ್ಲಾ ಧರ್ಮದವರನ್ನು ಕೂಡ ಒಂದು ಅಡಿಯಲ್ಲಿ ಅವರವರ ಏನು ಧರ್ಮದ ಅನ್ಯಾಯಗಳಿರ್ಬೋದು, ಅವರ ಪ್ರಚಾರ ಎಲ್ಲರಿಗೂ ಕೂಡ ಒಂದು ಸಮಾನತೆ ತಂದುಕೊಂಡಂತ ಸಂವಿಧಾನ ಆಯಾಯ ಧರ್ಮವನ್ನು ಪ್ರಚಾರ ಮಾಡಲಿಕ್ಕೆ ಮುಕ್ತವಾದ ಅವಕಾಶವನ್ನು ಕೊಟ್ಟಿದೆ. ನೀವ್ ಹೇಳ್ತೀರಲ್ವಾ ಮತಾಂತರ ಮಾಡ್ತಿದ್ದಾರೆ ಅಥವಾ ಮಾನವ ಕಳ್ಳತನ ಮಾಡ್ತೀರಿ ಅಂತ ಹೇಳಿ. ಸ್ವಾಮಿ, ಒಂದು ಉದಾಹರಣೆ, ಒಂದು ಒಬ್ಬರನ್ನು ಯಾರೇ ಇರ್ಬೋದು, ಸಾಮಾನ್ಯ ಪ್ರಜೆ ಇರ್ಬೋದು ಅಥವಾ ಅಧಿಕಾರದಲ್ಲಿ ಇರ್ಬೋದು, ಅವರನ್ನು ಬಂಧಿಸುವಾಗ ಅಥವಾ ಯಾವುದೇ ವಿಚಾರಗಳು ಘಟನೆ ನಡೆದಾಗ ಮುಖ್ಯವಾಗಿ ನೀವು ಮಾಡ್ಬೇಕಾದ್ದೇನು? ಕೇರಳ ಸರ್ಕಾರದಿಂದ ಹೋಗಿರುತ್ತಾನೆ, ಕೇರಳ ಸರ್ಕಾರವನ್ನು ಸಂಪರ್ಕಿಸಬೇಕಾಗಿತ್ತು, ಅವರ ಹಿನ್ನೆಗಳನ್ನ ತಿಳಿದುಕೊಳ್ಳಬೇಕಾಗಿತ್ತು, ಅದು ಎಲ್ಲ ವಿಚಾರಗಳು ತಿಳಿದು ಆಮೇಲೆ ಮುಂದುವರಿಬೋದು. ನೀವೇನ್ ಮಾಡಿದ್ರಿ? ಆ ರೋಡ್ ರೋಮಿಗಳ ಏನು ಬಜರಂಗ ದಳ ಅಂತ ಹೆಸರು ಹೇಳಿಕೊಂಡು ಕುಣಿದಾಡ್ತಿರ್ತಾರಲ್ವಾ, ಏನು ಮಧ್ಯಾಹ್ನ 3 ಗಂಟೆ ನಂತರ ಆಲ್ಕೋಹಾಲ್ ಹಾಕಿ ತುಂಬಾನೇ ವಿಜೃಂಭಣೆ ಓಡಾಡ್ತಿರೋದು, ಅವರ ಮಾತಿಗೆ ನೀವು ಕೇಳಿಕೊಂಡು ಆ ಹೆಣ್ಣು ಮಕ್ಕಳಿಗೆ ಮಾನಸಿಕ ಹಿಂಸೆ ಕೊಟ್ರಲ್ವಾ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ನಾನು ಈ ಪ್ರಶ್ನೆಯನ್ನು ಕೇಳ್ತಿದ್ದೇನೆ ಸ್ವಾಮಿ. ನೀವು ಮಾಡ್ಬೇಕಾದ್ದೇನು? ಅವರನ್ನು ಇಲ್ಲಿಯ ಪೊಲೀಸ್ ಇಲಾಖೆ ಕೂಡ, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಗೌರವ ಇದೆ ಸ್ವಾಮಿ, ಅವರಿಗೆ ರಕ್ಷಕರು ಅಂತ ಇದೆ ಹೆಸರು, ಆ ರಕ್ಷಕರು ಅಂತ ಹೆಸರಿದೆ. ಈಗ ನಾವು ಕೇಳ್ಬೇಕಾದ್ರು ಆ ರಕ್ಕಸರು ಏನು ಮಾಡಿದ್ರು ಅಂತ ಹೇಳಿ. ಆ ರಕ್ಕಸರು ಮಾಡಿದ್ರೇನು? ಅವರು ಇದಕ್ಕೂ ಬಜರಂಗ ದಳದ ಏನು ಅವ್ರು ಹೇಳಿದ್ದಾರೆ, ಒತ್ತಡ ಹಾಕಿದಾರೆ, ಅದರ ಅನುಗುಣವಾಗಿ ನೀವೇನು ಕೇಸ್ ತಡಿತೀರಿ? ನಿಮಗೆ ಕೂಡ ಇಲಾಖೆ ಕೂಡ ಇದು ನಾಚಿಕೆ. ನೀವು ಅರ್ಥ ಮಾಡಿಕೊಳ್ಬೇಕು. ಆ ತಾಯಿಯಂದರಿಗೆ ಹಿಂಸೆ ಕೊಡುವಾಗ ನಾನು ಒಬ್ಬ ತಾಯಿಯ ಹೊಟ್ಟೆಯಿಂದ ಬಂದವನು, ಅವಳು ಎಷ್ಟು ನೋವನ್ನು ಅನುಭವಿಸುವುದು ಅನ್ನುವಂಥದ್ದು ನೀವು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ಬೇಕಿತ್ತು ಸ್ವಾಮಿ. ಆದ್ರೆ ನೀವು ಆ ತರ ಮಾಡಿಲ್ಲ. ನೀವೇನ್ ಮಾಡಿದ್ರಿ? ಯಾರೋ ಒಬ್ಬ ಒಂದು 10-20 ಪೊರ್ಕಿಗಳು ಬಂದ್ರು, ಒತ್ತಡ ಹಾಕಿದ್ರು ಅಂತ ಹೇಳಿ ಅವರನ್ನು ಜೈಲಿಗೆ ಕಟ್ಟಿದ್ರಲ್ಲ. ಒಂದು ತಿಳ್ಕೊಳ್ಳಿ, ಆವಾಗ್ಲೇ ನಾನು ಹೇಳಿದಂತೆ ಈ ದೇಶದ ಇರ್ಬೋದು, ಜಗತ್ತಿನಲ್ಲೇ ಇರ್ಬೋದು, ತೊಂದರೆಗಳಾದಾಗ, ಅನ್ಯಾಯಗಳಾದಾಗ ಜಾತ್ಯತೀತ ಶಕ್ತಿಗಳೇನಿದಾವೆ ಅವರು ಈ ಇಂತಹ ವಿಚಾರಗಳು ಬಂದಾಗ ಬಿಟ್ಟು ಕೊಡುವ ಪ್ರಶ್ನೆ ಇಲ್ಲ.
ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಬಿಜೆಪಿ ಆಡಳಿತದಲ್ಲಿ ಬಂದ ನಂತರ ಇವತ್ತು ಮಹಿಳೆಯರ ಮೇಲೆ ಹಲವಾರು ರೀತಿಯ ದೌರ್ಜನ್ಯಗಳು ನಡೆಯುತ್ತಾ ಇದೆ. ಇವತ್ತು ಧರ್ಮದ ಆಧಾರದಲ್ಲಿ ಮಹಿಳೆಯರನ್ನು ದೌರ್ಜನ್ಯ ಮಾಡುವಂತಹ ಕೆಲಸಗಳು ನಮ್ಮ ಈ ಸಮಾಜದಲ್ಲಿ ನಡೆಯುತ್ತಾ ಬರ್ತಾ ಇದೆ. ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡುವುದು, ಅದೇ ರೀತಿ ಕಿರುಕುಳ, ಅತ್ಯಾಚಾರ, ಕೊಲೆ ಇಂತಹ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಈ ಒಂದು ಏನಿದೆ ಒಂದು ಘಟನೆ ಇದೆ, ಈ ಘಟನೆಯನ್ನು ನಾವು ಖಂಡಿಸ್ತೇವೆ. ಮತ್ತು ಈ ಒಂದು ಛತ್ತೀಸ್ಗಢದಲ್ಲಿ ಮಾತ್ರವಲ್ಲ, ಇಡೀ ಛತ್ತೀಸ್ಗಢ, ಅದೇ ರೀತಿ ಮಧ್ಯಪ್ರದೇಶ, ಗುಜರಾತ್, ಉತ್ತರ ಪ್ರದೇಶ ಇಂಥ ಕಡೆಗಳಲ್ಲಿ ಮಹಿಳೆಯರ ಮೇಲೆ, ಅದೇ ರೀತಿ ದಲಿತರ ಮೇಲೆ, ಕ್ರೈಸ್ತ ಸಮುದಾಯದ ಮೇಲೆ, ಇದೇ ರೀತಿ ಮುಸ್ಲಿಂ ಸಮುದಾಯದ ಮೇಲೆ ಹಲವಾರು ರೀತಿಯ ದೌರ್ಜನ್ಯಗಳನ್ನು ಮಾಡುವುದನ್ನು ನಾವು ನೋಡ್ತಾ ಇದ್ದೇವೆ. ಆದುದರಿಂದ ಇದರ ಹಿಂದೆ ಇವತ್ತೊಂದು ಘಟನೆ ಛತ್ತೀಸ್ಗಢದಲ್ಲೂ ಕೂಡ ನಡೆದಿರುವಂತದ್ದು ಇದೇ ವಿಷಯ.
ಮಹಾರಾಷ್ಟ್ರದ ಆಡಳಿತ ಪಕ್ಷದ ಶಾಸಕರು ಕ್ರಿಶ್ಚಿಯನ್ ಧರ್ಮೀಯರ ಕೊಲೆಗಾಗಿ ರೇಡ್ ಕಾರ್ಡ್ ಹೊರಡಿಸಿದ್ದು ಧರ್ಮ ಗುರುಗಳಿಗಾಗಿ ಅತ್ಯಧಿಕ ಬಹುಮಾನವನ್ನು ಘೋಷಿಸಿರುತ್ತಾರೆ. ಒಂದು ಶತಮಾನಕ್ಕೂ ಹಿಂದಿನಿಂದ ನಿರ್ಗತಿಕ ಮಹಿಳೆಗಳಿಗೆ ಸೇವೆ, ಮಕ್ಕಳಿಗೆ ಸೇವೆ ಸಲ್ಲಿಸುತ್ತಿರುವ ಚಿಲ್ಡ್ರನ್ ಹೋಮ್ ಮಧ್ಯಪ್ರದೇಶಗಳ ಸಿಸ್ಟರ್ಸ್ ಬಂಧನ. 2025ರ ಜೂಬಿಲಿ ಭಾಗವಾಗಿ ತೀರ್ಥಯಾತ್ರೆ ನಡೆಸುತ್ತಿದ್ದ ಜಬಲ್ಪುರದ ಗುರುಗಳು ಹಾಗೂ ಜನರ ಮೇಲೆ ಏಪ್ರಿಲ್ 25ರಲ್ಲಿ ನಡೆದ ಹಲ್ಲೆ ಹಾಗೂ ಈ ಕಳೆದ ವಾರದಲ್ಲಿ ಛತ್ತೀಸ್ಗಢದಲ್ಲಿ ನಡೆದ ಭಗಿನಿಯರ ಮೇಲೆ ಅವಮಾನ. ಈ ರೀತಿಯ ಕ್ರಿಶ್ಚಿಯನ್ ಸಮುದಾಯದ ವಿರುದ್ಧ ಇರುವ ಪೂರ್ವಾಗ್ರಹಗಳು ಹಾಗೂ ಪೀಡನೆಗಳನ್ನು ನಾವು ಖಂಡಿಸಲೇಬೇಕು. ವ್ಯವಸ್ಥಿತ ಯೋಜನೆಗಳು ದುಷ್ಟಾತ್ಮನ ಕೃತ್ಯಗಳಾಗಿವೆ ಹಾಗೂ ಅನ್ಯಾಯ ಮಾಡುವವರು ದುಷ್ಟಾತ್ಮನ ಜೊತೆಗೆ ಕೈ ಜೋಡಿಸಿದವರಾಗಿದ್ದಾರೆ. ಮೊನ್ನೆ ನಡೆದ ಘಟನೆಯ ಬಗ್ಗೆ ಹೇಳುವುದಾದ್ರೆ, ಈ ಸಂಸ್ಥೆಯ ಭಗಿನಿಯರು ದೇಶದಾದ್ಯಂತ ಶಿಕ್ಷಣ, ಆರೋಗ್ಯ ಹಾಗೂ ಸಾಮಾಜಿಕ ಸ್ತರಗಳಲ್ಲಿ ನೀಡುತ್ತಿರುವ ಸೇವೆ ಹಾಗೂ ತ್ಯಾಗಗಳು ವ್ಯಾಪಕವಾಗಿ ಗುರುತಿಸಲ್ಪಟ್ಟಿವೆ. ದೀನ ದಲಿತರಿಗಾಗಿ, ಬಡವ ಬಲ್ಲಿತರಿಗಾಗಿ, ಎಲ್ಲರಿಂದಲೂ ತುಳಿಯಲ್ಪಟ್ಟವರಿಗಾಗಿ ತಮ್ಮ ಮನೆ ಮಠ ಎಲ್ಲವನ್ನು ಬಿಟ್ಟು ಈ ಪ್ರಾಪಂಚಿಕ ಸುಖವನ್ನು ಬಿಟ್ಟು ಕೇವಲ ಇತರ ಒಳಿತನ್ನು ಮಾತ್ರ ಯೋಚಿಸಿ ಸೇವೆ ಸಲ್ಲಿಸುತ್ತಿರುವ ಮಹಿಳೆಯರನ್ನು ಸಾರ್ವಜನಿಕವಾಗಿ ಅವಮಾನಗೊಳಿಸುವುದು, ಅವರ ಮೇಲೆ ದೌರ್ಜನ್ಯ ನಡೆಸುವುದು ಹಾಗೂ ಅಕ್ರಮ ಬಂಧನ ನಡೆಸುವುದು ಅತ್ಯಂತ ನಿಂದನೀಯ ಹಾಗೂ ಅಹಿತಕರವಾಗಿದೆ. ನಮ್ಮ ದೇಶದ ಗೃಹ ಮಂತ್ರಿಗಳೇ ಮೀಡಿಯಾದ ಎದುರು ಸಿಸ್ಟರ್ಸ್ಗಳು ಮುಕ್ತರು, ಅವರೇನು ಮಾಡಿಲ್ಲ ಎಂದು ಓಪನ್ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಇನ್ನು ಕೂಡ ಅವರನ್ನು ಮುಕ್ತಗೊಳಿಸುವ ಹಾಗೂ ಅವರ ಮೇಲಿರುವ ಆರೋಪ ಹಾಗೂ ಮೊಕದ್ದಮೆಗಳನ್ನು ಕ್ಯಾನ್ಸಲ್ ಮಾಡಿಸುವ ಪ್ರಕ್ರಿಯೆ ನಡೆಯಲು ಇಷ್ಟೊಂದು ಸಮಯ ಬೇಕಾದರೆ ಇದರ ಅರ್ಥ ಏನು? 7 ದಿವಸದಿಂದ ಏನು ತಪ್ಪು ಮಾಡದೆ ಜೈಲಿನಲ್ಲಿ ಕೊಳೆತ ನಮ್ಮ ಭಗಿನಿಯರಿಗೆ ಯಾರು ನ್ಯಾಯ ಕೊಡಿಸಬೇಕು? ಕಾನೂನಿನ ರಕ್ಷಕರಾಗಬೇಕಿದ್ದ ಆ ರಕ್ಷಕರು, ಪ್ರತಿ ಪ್ರಜೆಗೂ ರಕ್ಷಣೆ ನೀಡಬೇಕಾದಂತ ಆಡಳಿತ ಪಕ್ಷದವರು ಭಕ್ಷಕರಾಗಿರುವುದು ಈ ಘಟನೆಯಿಂದ ಸಾಬೀತಾಗಿದೆ. ಛತ್ತೀಸ್ಗಢ ಆಡಳಿತ ಯಂತ್ರ ಹಾಗೂ ಪೊಲೀಸ್ ಇಲಾಖೆಯ ರಿಮೋಟ್ ಜ್ಯೋತಿ ಶರ್ಮಾ ಅವರಂತ ಮಾನವೀಯತೆ ಇಲ್ಲದ ಕ್ರಿಮಿನಲ್ ಕೈಯಲ್ಲಿರುವುದು ಸ್ಪಷ್ಟವಾಗಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಧ್ವಜವನ್ನು ಮೆರೆದಿಡುವ ನಮ್ಮ ದೇಶದಲ್ಲಿ ಸೇವೆಯಲ್ಲಿ ನಿರತರಾಗಿರುವ ಅಲ್ಪಸಂಖ್ಯಾತ ಸಮುದಾಯದ ಮಹಿಳೆಯರು ಅನುಭವಿಸುತ್ತಿರುವ ದೌರ್ಜನ್ಯ ಆಳುವವರ ವೈಫಲ್ಯವನ್ನು ಬಹಿರಂಗಪಡಿಸುತ್ತದೆ. ಧರ್ಮಾಂಧತೆಯಿಂದ ಮುಳುಗಿ ಹೋದ ಅತಿರೇಕಿಗಳಿಗೆ ಕಾನೂನನ್ನು ಕೈಗೆ ತೆಗೆದುಕೊಳ್ಳಲು ಅವಕಾಶ ನೀಡಿದರೆ ಇದು ಕೇವಲ ವ್ಯಕ್ತಿಗತ ಸ್ವಾತಂತ್ರ್ಯವನ್ನಷ್ಟೇ ಹಾನಿಗೊಳಿಸುವುದಲ್ಲದೆ ನಮ್ಮ ಪ್ರಜಾಪ್ರಭುತ್ವದ ಮೂಲ ತತ್ವಗಳನ್ನು ಕಸಿದುಕೊಂಡಿದೆ. ಭಾರತೀಯ ಸಮಾಜದಲ್ಲಿ ಕ್ರಿಶ್ಚಿಯನ್ ಅಲ್ಪಸಂಖ್ಯಾತರ ವಿರುದ್ಧ ತೀವ್ರವಾದ ವಿಭಜನೆ, ದ್ವೇಷ ಹಾಗೂ ಹಿಂಸೆಯ ವಾತಾವರಣ ಬೆಳೆಯುತ್ತಿದ್ದು, ಐಕ್ಯತೆಯಲ್ಲಿ ವೈವಿಧ್ಯತೆ ಎಂಬ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿಕೊಳ್ಳುವುದು ಪ್ರತಿ ಪ್ರಜೆಯ ಹಾಗೂ ಸರ್ಕಾರದ ಜವಾಬ್ದಾರಿಯಾಗುತ್ತದೆ.